ಪ್ರಿಯಾಂಕ್ ಖರ್ಗೆ ಕ್ಷೇತ್ರದಲ್ಲಿ RSS ಪಥಸಂಚಲನ ನಡೆಸುವುದಕ್ಕೆ ಸಜ್ಜಾಗಿತ್ತು. ಆದರೆ ಅದಕ್ಕೆ ಬ್ರೇಕ್ ಬಿದ್ದಿದೆ. ಯಾಕಂದ್ರೆ RSS ಪಥಸಂಚಲನಕ್ಕೆ ಅನುಮತಿಯನ್ನ ನಿರಾಕರಿಸಲಾಗಿದೆ. ತಹಶೀಲ್ದಾರ್ ಆದೇಶ ಹೊರಡಿಸಿದ್ದಾರೆ. ಚಿತ್ತಾಪುರ ಕ್ಷೇತ್ರದಲ್ಲಿ RSS ಪಥಸಂಚಲನಕ್ಕೆ ಅನುಮತಿ ಇಲ್ಲ ಎಂದು ತಹಶೀಲ್ದಾರ್ ನಾಗಯ್ಯ ಹಿರೇಮಠ್ ಅನುಮತಿ ಕೊಡೋದಕ್ಕೆ ನಿರಾಕರಿಸಿದ್ದಾರೆ. ಹೀಗಾಗಿ ಕಾನೂನು ಹೋರಾಟಕ್ಕೆ RSS ಕಾರ್ಯಕರ್ತರೀಗ ಸಜ್ಜಾಗಿದ್ದಾರೆ. ಪಥಸಂಚಲನ ನಡೆಸೋದಕ್ಕೆ ಅಂತ ಸಿದ್ಧತೆ ಮಾಡಿಕೊಂಡಿದ್ರು, ಅನುಮತಿ ಕೋರಿದ್ರು, ಆದರೆ ಅನುಮತಿ ಸಿಕ್ಕಿಲ್ಲ. ಸಾಕಷ್ಟು ವಿಚಾರಗಳನ್ನ ಅಲ್ಲಿ ನಮೂದಿಸಿ ಅನುಮತಿ ಕೊಡೋದಕ್ಕೆ ಆಗಲ್ಲ ಅಂದಿದೆ. ಅಂದ್ರೆ ಎಷ್ಟು ಜನ ಹೋಗ್ತೀರಾ, ಅಲ್ಲಿ ಯಾವುದಾದ್ರೂ ಅಸ್ತ್ರಗಳನ್ನ ಪ್ರಯೋಗ ಆಗತ್ತಾ, ಅದಕ್ಕೆ ಭದ್ರತೆ ವ್ಯವಸ್ಥೆಗಳು ಯಾವುದೇ ಕಾನೂನು ಸುವ್ಯವಸ್ಥೆ ಹದಗೆಡದಂತೆ ನೋಡ್ಕೊಳ್ಳೋದಕ್ಕೆ ಯಾರು ಜವಾಬ್ದಾರರಾಗಿರ್ತಾರೆ, ಈ ಬಗ್ಗೆ ಯಾವುದೇ ಮಾಹಿತಿಗಳು ಸಿಕ್ಕಿಲ್ಲ ಅಂತ ಹೇಳಿ ತಹಶೀಲ್ದಾರ್ ನಾಗಯ್ಯ ಹಿರೇಮಠ್ RSS ಪಥಸಂಚಲನಕ್ಕೆ ಅನುಮತಿ ಕೊಡುವುದಕ್ಕೆ ನಿರಾಕರಿಸಿದ್ದಾರೆ. ಬ್ರೇಕ್ ಹಾಕಲಾಗಿದೆ. ಪ್ರಿಯಾಂಕ ಕ್ಷೇತ್ರದಲ್ಲಿ RSS ಪಥಸಂಚಲನಕ್ಕೆ ಮುಂದಾಗಿತ್ತು, ಆದರೆ ಅದಕ್ಕೀಗ ಬ್ರೇಕ್ ಬಿದ್ದಿದೆ. ಹಾಗಿದ್ರೆ ಈಗ ಏನ್ ಮಾಡ್ತಾರೆ ಸಂಘದಿಂದ, ಏನ್ ಹೆಜ್ಜೆ ಇಡ್ತಾರೆ ಅನ್ನೋದು ಕುತೂಹಲ. ಕಾನೂನು ಹೋರಾಟಕ್ಕೆ ಸಜ್ಜಾಗಿದ್ದಾರೆ ಎನ್ನುವ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಚಿತ್ತಾಪುರದಲ್ಲಿ RSS ಪಥಸಂಚಲನ ನಡೆಸೋದಕ್ಕೆ ಮುಂದಾಗಿತ್ತು. RSSಗೆ 100 ವರ್ಷಗಳ ಪೂರೈಕೆಯಾದಂತಹ ಹಿನ್ನೆಲೆಯಲ್ಲಿ ಸಂಭ್ರಮದ ಆಚರಣೆಗೆ ಅಂತ ತೊಡಗಿದ್ದಂತಹ RSS ಚಟುವಟಿಕೆಗಳಿಗೆ ನಿರ್ಬಂಧ ವಿಧಿಸಲಾಗ್ತಾ ಇದೆ. ಎಲ್ಲ ಸಂಘ ಸಂಸ್ಥೆಗಳು ಕೂಡ ಎಲ್ಲೇ ಸಾರ್ವಜನಿಕ ಪ್ರದೇಶಗಳಲ್ಲಿ ಪಥಸಂಚಲನ ಅಥವಾ ಯಾವುದೇ ಸಾರ್ವಜನಿಕ ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ಅಂತಂದ್ರೆ ಪೂರ್ವಾನುಮತಿ ಬೇಕು ಎನ್ನುವಂತಹ ಆದೇಶ ಸರ್ಕಾರದಿಂದ ಹೊರಬಿದ್ದಿದೆ. ಸಚಿವ ಪ್ರಿಯಾಂಕ್ ಖರ್ಗೆ ಒಂದು ಪತ್ರ ಕೂಡ ಬರೆದಿದ್ರು, RSS ಚಟುವಟಿಕೆಗಳಿಗೆ ನಿರ್ಬಂಧಿಸಿ ಅಂತ ಸಿಎಂಗೆ. ಅದರ ಬೆನ್ನಲ್ಲೇ ಹೊರಡಿಸಿದಂತಹ ಆದೇಶ ಅದು. ಅದರ ನಡುವೆ ಚಿತ್ತಾಪುರದಲ್ಲಿ ನಡಿಬೇಕಾಗಿದ್ದಂತಹ ಪಥಸಂಚಲನಕ್ಕೆ ಬ್ರೇಕ್ ಬಿದ್ದಿದೆ. ಅಷ್ಟೇ ಅಲ್ಲ, ಇದಕ್ಕೆ ಕೌಂಟರ್ ಆಗಿ, ಅಂದ್ರೆ RSS ಪಥಸಂಚಲನಕ್ಕೆ ಕೌಂಟರ್ ಆಗಿ ಭೀಮ ಪಥಸಂಚಲನಕ್ಕೇನು ಆಯೋಜನೆ ಮಾಡ್ಕೊಂಡಿದ್ರು. ಭೀಮಾ ಆರ್ಮಿಯಿಂದಲೂ ಕೂಡ ಪಥಸಂಚಲನ ಆಯೋಜಿಸಲಾಗಿತ್ತು. ಆದ್ರೆ ಇಲ್ಲಿವರೆಗೂ ಎರಡೂ ಸಂಘಟನೆಗಳಿಗೂ, ಅಂದ್ರೆ RSSಗೂ ಭೀಮಾ ಆರ್ಮಿಗೂ ಅನುಮತಿಯನ್ನ ಕೊಟ್ಟಿಲ್ಲ. ನೀಲಿ ಧ್ವಜದೊಂದಿಗೆ ಭೀಮ ಪಥ ನಡೆಸೋದಕ್ಕೆ ತೀರ್ಮಾನಿಸಲಾಗಿತ್ತು. ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆ ಬಂದಿದೆ ಅಂತ ಅವರ ಪರವಾಗಿ ನಿಂತು ಭೀಮಪಥ ಸಂಚಲನ ಮೂಡಿಸೋದಕ್ಕೆ ಪಥಸಂಚಲನಕ್ಕೆ ಆಯೋಜನೆಯಾಗಿತ್ತು. ಚಿತ್ತಾಪುರ ಪ್ರಮುಖ ಪ್ರದೇಶಗಳಲ್ಲಿ ಪಥಸಂಚಲನ ಆಯೋಜಿಸಲಾಗಿತ್ತು. ಅಂದ್ರೆ ಇದು RSS ಪಥಸಂಚಲನಕ್ಕೆ ವಿರುದ್ಧವಾಗಿ ಮಾಡ್ತಾ ಇರುವಂತಹ ಕೌಂಟರ್ ಪಥಸಂಚಲನ. ಆದ್ರೆ ಎರಡಕ್ಕೂ ಕೂಡ ಅನುಮತಿ ಈವರೆಗೆ ಸಿಕ್ಕಿಲ್ಲ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್, ಈಗ ನೇರ ಸಂಪರ್ಕದಲ್ಲಿದ್ದಾರೆ. ದತ್ತಾತ್ರೇಯ, RSS ಪಥಸಂಚಲನಕ್ಕೆ ಸಜ್ಜಾಗಿತ್ತು, ಆದ್ರೆ ಅನುಮತಿಯನ್ನ ನಿರಾಕರಿಸಿದ್ದಾರೆ. ಅಂದ್ರೆ ಎರಡು ಸಂಘಟನೆಗಳು ಈಗ ಇವತ್ತೇನ್ ಪಥಸಂಚಲನ ನಡೆಸೋದಕ್ಕೆ ಅಂತ ಹೇಳಿ ಸಜ್ಜಾಗಿದ್ವು, ಎರಡಕ್ಕೂ ಬ್ರೇಕ್ ಬಿದ್ದಿದೆ ಅಂತಂದ್ರೆ ಪ್ರಮುಖವಾಗಿ ಈಗ RSS ನಿಂದ ಮುಂದಿನ ಹೆಜ್ಜೆ ಏನು, ಜೊತೆಗೆ ಏನ್ ಕಾರಣಗಳನ್ನ ಕೊಟ್ಟು ಬ್ರೇಕ್ ಹಾಕಲಾಗಿದೆ?
ಪ್ರತಿಮಾ, ಸದ್ಯ ಚಿತ್ತಾಪುರ ತಹಸೀಲ್ದಾರ್ ನಾಗಯ್ಯ ಹಿರೇಮಠ ಹೊರಡಿಸಿರ್ತಕ್ಕಂಥ ಆದೇಶದ ಅನ್ವಯ ಏನು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುತ್ತೆ ಅನ್ನುವಂಥ ಒಂದು ಕಾರಣವನ್ನು ಒಡ್ಡಿ ಸದ್ಯ RSS ಪಥಸಂಚಲನಕ್ಕೆ ಬ್ರೇಕ್ ಹಾಕಿರ್ತಕ್ಕಂಥದ್ದು, ಅನುಮತಿಯನ್ನು ನಿರಾಕರಿಸಿರ್ತಕ್ಕಂಥದ್ದು. ಯಾಕಂತಂದರೆ ಇವತ್ತು RSS ಮತ್ತು ಅದಕ್ಕೆ ವಿರುದ್ಧವಾಗಿ ಏನು ಅಂತಾರೆ ಭೀಮ್ ಆರ್ಮಿ ಕೂಡ ಭೀಮ ಪಥಸಂಚಲನ ಮಾಡ್ತೀವಿ ಅನ್ನುವಂಥ ಒಂದು ಮನವಿಯನ್ನು ಸಲ್ಲಿಸಿದ್ರು. ಹೀಗಾಗಿ ಏನು ಅಂತಾರೆ ಎರಡೂ ಸಂಘಟನೆಗಳು ಒಂದೆಡೆ ಪಥಸಂಚಲನ ಮಾಡಿದರೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುತ್ತೆ ಅನ್ನುವಂಥ ಒಂದು ಕಾರಣವನ್ನು ಒಡ್ಡಿ ಸದ್ಯ ಪಥಸಂಚಲನ ಕಾರ್ಯಕ್ರಮಕ್ಕೆ ಏನು ಬ್ರೇಕ್ ಹಾಕಿರ್ತಕ್ಕಂಥದ್ದು. ಸದ್ಯ RSS ಮೂಲಗಳ ಪ್ರಕಾರ ತಾವು ಆ ನ್ಯಾಯಾಲಯಕ್ಕೆ ಹೋಗ್ತೀವಿ ಅನ್ನೋದನ್ನ ಏನು ಈಗಾಗಲೇ ಏನು ಅಂತಾರೆ ಚಿಂತನೆಯನ್ನು ನಡೆಸಿರ್ತಕ್ಕಂಥದ್ದು ಮತ್ತು ಸಂಘದ ಹಿರಿಯರಿಗೆ ಏನು ಅಂತಾರೆ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಅಲ್ಲಿಂದ ಏನು ಅಂತಾರೆ ಸಾಕಷ್ಟು ಸಲಹೆಗಳನ್ನು ಪಡಿತಾ ಇದ್ದಾರೆ. ಯಾವ ಯಾವ ಆ ಕಾರಣಗಳನ್ನ ಇಟ್ಕೊಂಡು ನ್ಯಾಯಾಲಯಕ್ಕೆ ಹೋಗಬೇಕು ಮತ್ತು ಇವತ್ತೇ ಪಥಸಂಚಲನ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆನೂ ಕೂಡ ಈಗಾಗಲೇ ಸಾಕಷ್ಟು ಏನು ಅಂತಾರೆ ಚಿಂತನೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದು ಮತ್ತು ಚರ್ಚೆಗಳು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ಪ್ರತಿಮಾ. ಯಾಕಂತಂದ್ರೆ ಈಗಾಗಲೇ RSS ಪೂರ್ವ ನಿರ್ಧಾರಿತ ಕಾರ್ಯಕ್ರಮ ಆಗಿತ್ತು. ಕಳೆದ 15 ದಿನಗಳ ಹಿಂದಿನಿಂದನೂ ಕೂಡ ಅವರು ತಯಾರಿಯನ್ನ ಮಾಡ್ಕೊಂಡು ಬರ್ತಾ ಇದ್ರು. ಇವತ್ತು ಚಿತ್ತಾಪುರದಲ್ಲಿ ಏನು ಅಂತಾರೆ RSS ಪಥಸಂಚಲನ ಮಾಡಬೇಕು ಅಂತೇಳಿ ಸಾಕಷ್ಟು ತಯಾರಿಯನ್ನ ಮಾಡ್ಕೊಂಡಿದ್ರು. ಆದರೆ ಯಾವಾಗ RSS ಪಥಸಂಚಲನ ಮಾಡಬೇಕು ಅಂತೇಳಿ ಆ ತಯಾರಿ ಮಾಡಿಕೊಳ್ತು, ಅದಕ್ಕೆ ಕೌಂಟರ್ ಆಗಿ ಏನು ಅಂತಂದ್ರೆ ಭೀಮ್ ಆರ್ಮಿ ಸಂಘಟನೆ ಕೂಡ ಭೀಮ ಪಥಸಂಚಲನ ಮಾಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ತಹಸೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಿತು. ಹೀಗಾಗಿ ಏನು ಅಂತಾರೆ ಎರಡು ಸಂಘಟನೆಗಳು ಒಮ್ಮೆಲೆ ಪಥಸಂಚಲನ ಮಾಡಿದರೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುತ್ತೆ ಅನ್ನುವಂಥ ಒಂದು ಕಾರಣವನ್ನು ಒಡ್ಡಿ ಸದ್ಯ ಆ ಚಿತ್ತಾಪುರ ತಹಸೀಲ್ದಾರ್ ಏನು ಅಂತಾರೆ ಬ್ರೇಕ್ ಹಾಕಿರ್ತಕ್ಕಂಥದ್ದು. ಪ್ರತಿಮಾ.
Thank you Dattatreya ತಮ್ಮೆಲ್ಲ ಮಾಹಿತಿಗೆ.